ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳು.
ಜೈ ಗಣೇಶ, ಜೈ ಗಣೇಶ. ಹಲೋ ಎಲ್ರಿಗೂ ನಮಸ್ಕಾರ, ನಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದಿದ್ದೀವಿ, ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮನ ದೇವಸ್ಥಾನಕ್ಕೆ. ಬೆಂಗಳೂರಿಂದ ಬಸ್ಸಲ್ಲಿ ಬಂದ್ವಿ. ಇವಾಗ ಇಲ್ಲಿಂದ ಏರಿ ಮೇಲೆ ನಡ್ಕೊಂಡು ಹೋಗ್ಬೇಕು. ಇವಾಗ ಏರಿ ಮೇಲೆ ನಡ್ಕೊಂಡು ಹೋಗ್ತಾ ಇದೀವಿ. ತುಂಬಾ ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ.
ಮತ್ತೆ ಇವಾಗ ಹಂಗೆ ನಡ್ಕೊಂಡು ಹೋಗೋದಾ?
ಹಂಗೆ ನಡ್ಕೊಂಡು ಹೋಗ್ಬೇಕು, ಇನ್ನೂ ಸ್ವಲ್ಪ ದೂರ ಇದೆ.
ಹೌದಾ?
ಬಿಸಿಲು ತುಂಬಾ. ಹ್ಮ್ ಹ್ಮ್ ಕೆರೆಯಲ್ಲಿ ಕೆರೆ ಇದೆ.
ಇಲ್ಲಿ ನೋಡಮ್ಮ, ಇಲ್ಲಿ ನೀರು ಎಷ್ಟೊಂದಿದೆ ಮಮ್ಮಿ. ಹಾಂ,
ಬಿಸಿಲು ತುಂಬಾ ಬೇಗ ಬೇಗ ಬನ್ನಿ.
ಇಲ್ಲಿ ನೋಡಿ, ಇಲ್ಲಿ ಇದು ಕಮಲದ ಹೂವು.
ಹಾ ಇಲ್ಲ ನೋಡಿ, ಇಲ್ಲಿ
ನೀನು ನೋಡ್ದಾ ಈ ಕಡೆ ಇರೋದು? ನೋಡ್ಬಾ ಅಲ್ಲ ಆ ಕಡೆ, ಆ ಕಡೆ ಒಂದು ಇತ್ತಲ್ಲಿ ಕಾಣಿಸುತ್ತಾ ನೋಡಿ ನಿಂಗೆ?
ಒಂದಾ
ಹಾಂ, ಆ ಕಡೆ ಕಾಣಿಸ್ಲಿಲ್ವಾ ನಿನಗೆ?
ಇಲ್ಲಪ್ಪ ಕಾಣಿಸ್ಲಿಲ್ಲ.
ಒಂದೇ ಒಂದಿತ್ತು. ಈ ಕಡೆಯಿಂದ ಬಾ, ಇಲ್ಲಿ ನೋಡು, ಅಲ್ಲೆಲ್ಲರೂ ಇರಬೇಕು.
ಹೌದಾ?
ಹ್ಞೂ, ಇಲ್ಲಿಲ್ಲ ಬಾ, ಅಲ್ಲಿ ಮುಂದೆ ನೋಡಿದೆ, ಅಲ್ಲಿ ಮುಂದೆ ತೋರಿಸ್ತೀನಿ ಬಾ. ಆಮೇಲೆ ಈ ಥರ ಎಲ್ಲ ಹುಲ್ ಥರ ಜಾಸ್ತಿ ಬೆಳ್ಕೊಂಡಿದೆ.
ಇನ್ನೂ ಒಂದು ಕಿಲೋಮೀಟ್ರ್ ಇದೆ, ನಡ್ಕೊಂಡು ಹೋಗ್ಬೇಕು. ಆಮೇಲೆ ಅಲ್ಲಿ ಹಾಂ ಒಂದು ಕಿಲೋಮೀಟ್ರ್ ಇದೆ.
ಒಂದು ಕಿಲೋಮೀಟ್ರ್ ಇದೆ ಅಲ್ಲಿಂದ? ಹೌದಾ?
ಹಾಂ ಅಲ್ಲೋಗಿ ಬೆಟ್ಟ ಹತ್ಬೇಕು ಆಗುತ್ತೆ.
ಹಂಗಾರೆ ಒಂದು ಒಂದು ಹಾಫ್ ಆನ್ ಅವರ್ ಆಗ್ಬೋದಾ? ಓ
ಬಿಸಿಲು ಬೆಟ್ಟ ಹತ್ತೋದು ಹೆಂಗಪ್ಪ ಅನ್ನಂಗೆ ಆಯ್ತು.
ಓ ಒಂದು ನಿಮಿಷ, ಗಾಡಿ ಬಂತು ಇಲ್ಲಿ ಈ ಕಡೆಯಲ್ಲಿ ಕಾ ವಾವ್, ಕಮಲದು ಮಮ್ಮಿ, ಕಮಲದು ಕಾಣಿಸಿಲ್ಲ ಅಂದಲ್ಲ, ಇಲ್ಲಿ ನೋಡಲ್ಲ ಆ ಕಡೆ ಬಾ, ಇಲ್ಲಿ ಇಲ್ಲಿಂದ ಇಲ್ಲಿಂದ ಬಾ, ಹಿಂಗಿಂದ ಬಾ.
ಹಾಂ ಹಾಂ ಎಲ್ಲಿ?
ಇಲ್ಲಿ ಫುಲ್ ಎಷ್ಟೊಂದಿದೆ ಅಂತ ಅಂದ್ಬಿಟ್ಟು. ಓ, ಎಷ್ಟು ಚೆನ್ನಾಗಿದೆ ನೋಡು. ನೋಡ್ದಾ? ಆಗ್ಲಿಂದ ಕಾಣಿಸಿಲ್ಲ ಕಾಣಿಸಿಲ್ಲ ಅಂತಿದ್ದಲ್ಲ, ಚೆನ್ನಾಗಿದೆ ಅಲ್ವಾ?
ಈಗ ಚೆನ್ನಾಗೈತೆ. ಹಾಂ ಇವಾಗ ತುಂಬ ಬಿಸಿಲಾಗುತ್ತೆ, ಬೇಗ ಬೇಗ ಹೋಗಿ ಇನ್ನ ಬೆಟ್ಟ ಹತ್ಬೇಕು.
ಹಾಂ ಹ್ಞೂ ಸರಿ ಬಾ.
ಬಾ ಬೇಗ ಬೇಗ.
ಹ್ಞೂ ಸರಿ ಮಮ್ಮಿ.
ಹಾಂ ಹಾಂ ಹಾಂ
ಲಾಸ್ಟ್ ಟೈಮು ಈ ಕೆರೆ ಒಳಗಡೆ ಮೀನು ಹಿಡಿತಿದ್ದಿದ್ದ ಅಥವಾ ಕಮಲದ ಹೂವೆಲ್ಲ ಇದು ಮಾಡ್ತಾ ಅಂದರೆ ಕಟ್ ಮಾಡ್ಕೊಳ್ತಿದ್ದಿದ್ದ ಅವರು?
ಮೀನು ಹಿಡಿತಾ ಇದ್ರು,
ಮೀನು ಹಿಡಿತಿದ್ದಿದ್ದ ಅದು?
ಬಲೆ ಹಾಕಿದ್ರಲ್ಲ ಅದು ಮೀನು ಹಿಡಿತಾ.
ಹಾಂ, ಕರೆಕ್ಟ್ ಕರೆಕ್ಟು. ನೋಡಿ, ನೀನು ಹಿಂದೆ ಒಂದು ಚಿಟ್ಟೆ ಹೋಯ್ತಲ್ಲಿ.
ಹೌದಾ?
ಹಾಂ,
ನೋಡಿ ಅದು
ಇಲ್ಲಿ ನೋಡಿ, ಇಲ್ಲೊಂದು ಮೂಗುತ್ತ ಬೆಳೆದಿದೆ ನೋಡಿ. ಇಲ್ಲಿ ಯಾವುದೋ ಒಂದು ಬಾತ್ಕೋಳಿನ ಯಾವುದೋ ಒಂದು ಪಕ್ಷಿ ಇದೆ, ಯಾವುದೋ ಒಂದು ಗೊತ್ತಾಗ್ತಾ ಇಲ್ಲ. ಬ್ಲ್ಯಾಕ್ ಕಲರ್ ಯಾವುದೋ ಒಂದಿದೆ. ಅಯ್ಯ, ಎಲ್ಲೋಯ್ತದು? ಇಲ್ಲಿ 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 ಅಲ್ಲೊಂದು ಬ್ಲ್ಯಾಕ್ ಕಲರ್ ಥರ ಒಂದು ಪಕ್ಷಿ ಇದೆ ನೀರೊಳಗಡೆ, ಕ್ಲಿಯರಾಗಿ ಕಾಣಿಸ್ತಿಲ್ಲ ಮಮ್ಮಿ.
ಇದು ಬಿಳಿ ಹಾಕ್ತಿಲ್ಲ ಅಲ್ಲ,
ಹಾಂ, ನೀಲಿ ಎಕ್ಕದ ಗಿಡ ಇದು.
ಇದು ನೀಲಿ.
ಅಲ್ಲಿ ನೋಡಲ್ಲಿ ಯಾರೋ ಬಟ್ಟೆ ಒಗಿತಾ ಇದ್ದಾರೆ ಕೆರೆ ಹತ್ರ.
ಎಲ್ಲಿ ಬರಲ್ಲ.
ಬಾ ಹೋಗೋಣ.
ಇಲ್ಲ, ಈಗ ಊರೊಳಗಡೆ ಬಂದಿದ್ದೀವಿ.
ಹಾಂ, ನಮ್ಮಮ್ಮ ನೋಡಿ ಬಿಸಿಲಿಗೆ ಹೇಗೆ ಹೋಗ್ತಿದ್ದಾರೆ ಅಂತ. ನನ್ನನ್ನು ಬಿಟ್ಟು ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ದಾರೆ ಅವರು. ನನ್ನನ್ನು ಬಿಟ್ಟು ಒಂಚೂರು ಮುಂದೆ ಹೋಗ್ಬಿಟ್ಟಿದ್ದಾರೆ. ನಾನು ಹೋಗಿ ಜಾಯಿನ್ ಆಗ್ಬೇಕು ಇವಾಗ. ಏ ಮಮ್ಮಿ, ಈ ಕಡೆ ಬಾ.
ಬಿಸಿಲಲ್ಲಿ ತಲೆನೋವು ಬಂತು ಬಾ.
ಹಾಂ ಮಮ್ಮಿ, ಅಲ್ಲೊಂದು ಹೂವು ಇದೆ ನೋಡು ಬಾ ಇಲ್ಲಿ.
ಆ ಅಯ್ಯೋ ಬಾ, ಟೈಮ್ ಆಯ್ತು, ಬೇಗ ಬೇಗ.
ಇನ್ನು ಮನೆಗೆ ಬರೋಕೆ ಲೇಟ್ ಆಗುತ್ತೆ.
ಏ ಇನ್ನೂ ಟೈಮ್ ಇದೆ ಕಣಮ್ಮ.
ಏನಿಲ್ಲ, ಇನ್ನು ಪೂಜೆ ಮಾಡಿಸಿ ಅಲ್ಲಿ ಬೆಟ್ಟ ಹತ್ಬೇಕು, ಊಟ ಮಾಡ್ಕೊಂಡ್ ಬರೋದು.
ಪೂಜೆ ಪೂಜೆ ಮಾಡಿಸಿ ಬೆಟ್ಟ ಹತ್ತಿದ್ಯಾ?
ಹಾಂ, ಫಸ್ಟ್ ಬೆಟ್ಟ ಹತ್ತಿ ಪೂಜೆ ಮಾಡಿಸ್ಬೇಕು, ಆಮೇಲೆ ಪೂಜೆ ಮಾಡಿಸಿ ಅಲ್ಲಿ ರಶ್ ಇರುತ್ತೆ.
ಹಾಂ ಹಾಂ, ಇವತ್ತೆಲ್ಲಿ ರಶ್ ಇರುತ್ತೆ?
ಹಾಂ, ಇರುತ್ತೆ ಅಮಾವಾಸ್ಯೆ ಇವತ್ತು.
ಹೌದಾ?
ಹ್ಞೂ, ಹಂಗಾಗಿ
ಅಯ್ಯೋ, ನೀನು ಹಿಂದೆಗಡೆ ನೋಡಿ ಎಲೆ ಅಂಬು ಆ ಕಡೆ ಇತ್ತು ನೋಡ್ದಾ?
ಹ್ಞೂ, ಚೆನ್ನಾಗಿತ್ತು ಒಂದು.
ನನಗೆ ಗೊತ್ತಿರಲಿಲ್ಲ, ನಾನೆಲ್ಲ ಬರೀ ಸೋಮವಾರ ಮಂಗಳವಾರ ಅಷ್ಟೇ ಏನೋ ರಶ್ ಇರೋದು ಅಂದ್ಕೊಂಡೆ.
ಇಲ್ಲ, ಇವತ್ತು ರಶ್ ಇರುತ್ತೆ.
ಮತ್ತೀಗ ಊಟ ಮಾಡ್ಕೊಂಬರ್ಬೇಕು ಅಲ್ಲಿಂದ, ಮತ್ತೆ ನಡ್ಕೊಂಬರ್ಬೇಕು, ಆಮೇಲೆ ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕು.
ಇನ್ನು ಬೆಟ್ಟ ಹತ್ಬೇಕು. ಹ್ಞೂ, ಊಟ ಮಾಡಿ ಮನೆಗೆ ಹೊರಡೋವತ್ತಿಗೆ ಲೇಟ್ ಆಗುತ್ತೆ. ಹೌದು,
ಹಾಂ, ಏನು ಮಾಡೋದು ಇವಾಗ ಲೇಟ್ ಆದರೆ? ಲೇಟ್ ಆಗೇ ಆಗುತ್ತಪ್ಪ.
ಆ ಬಿಸಿಲು ಸ್ವಲ್ಪ
ಹಾಂ ಹಾಂ,
ಆಗುತ್ತೆ, ಅದು ಸ್ವಲ್ಪ ಬೇಗ ಬೇಗ ಬರಬೇಕು.
ಇನ್ನೆಷ್ಟು ಬೇಗ ಬರೋಣಮ್ಮ, ಓಡ್ಕೊಂಬರಲ್ಲ?
ಹೌದು,
ಏ ಬರ್ತಿದ್ದೀನಿ ಬಾರಮ್ಮಮ್ಮ,
ನಾನು ನಾನು ಬರ್ತೀನಮ್ಮ. ನೋಡಿ, ಅಲ್ಲೊಂದು ಬೆಳೆ ಹತ್ಬೇಡ
ಇವಾಗ ನಿನ್ನ ಸಮಕ್ಕೆ ಬರ್ತಾಯಿದ್ದೀನಿ ನಾನು.
ಬಂದು ತೀರ ಇನ್ನು ಬೆಟ್ಟ ಹತ್ತೋದು ಹೆಂಗೆ
ನಂಗೇನು ಗೊತ್ತು, ನೀನೇ ಕರ್ಕೊಂಬಂದಿದ್ದಿ ಈ ಟೈಮಿಂಗ್ಗೆ. ಹತ್ಬೇಕು, ಬರೋದೇ ಬಂದಿದ್ದೀವಂತ ಬೆಟ್ಟ ಹತ್ತೋದು ಹೆಂಗೆ ಅಂದರೆ?
ಬೇಕು.
ಹಾಂ ಮತ್ತೆ ಹ್ಞೂ ನೋಡಿದೆ ನೋಡಿದೆ.
ದಾಳಿಂಬೆ ಗಿಡ ನೋಡಿಲಿ, ಚೆನ್ನಾಗಿದೆ ಅಲ್ವಾ?
ಹಾಂ, ಯಾಕಮ್ಮ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ಯಾ?
ಅದೇ ಸ್ವಲ್ಪ ಸುಸ್ತಾಯ್ತು, ತಲೆನೋವು ಬಂದಂಗೆ ಆಯಿತು.
ಹ್ಞೂ
ಇವಾಗ ಇನ್ನೇನು ಬೆಟ್ಟ ಹತ್ತಬೇಕು.
ನೋಡ್ದೆ ಗಣೇಶನ್ನ?
ಗಣೇಶ ನೋಡಿದೆ, ಬೆಟ್ಟ ಹತ್ಬೇಕು, ಇನ್ನು ಹೋಗೋಣ.
ಹ್ಞೂ ಬ್ಯಾಗೆಲ್ಲ ಎಲ್ಲೇ ಇಟ್ಬಿಟ್ಟಿದ್ಯಾ?
ನೀನು ಸ್ವಲ್ಪ ಹೊತ್ತು ಕುತ್ಕೊಂತೀಯಾ?
ಹಾಂ,
ನೀನು ಕುತ್ಕೊಂತೀಯ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂತೀಯ?
ಇಲ್ಲಪ್ಪ, ನಾನು ಆಗಲೇ ಸುಧಾರಿಸ್ಕೊಂಡಿದ್ದೀನಿ. ನೋಡ್ದೆ ಗಿಣಿ ನೋಡಲಿಲ್ಲ ಅಲ್ವಾ ನಿಂಗೆ ಕಾಣಿಸಿಲ್ಲ ಅಲ್ವಾ?
ಗಿಣಿ ನಂಗೆ ಕಾಣಿಸ್ತಿಲ್ಲ, ನಿನಗೆ ಕಾಣಿಸ್ತಾ?
ಹ್ಞೂ ಕೋತಿ ನೋಡ್ದಾ? ಆ ಕಡೆ ಇದ್ದಾವೆ ಎಷ್ಟೊಂದು, ಐದಾರಿತ್ತು.
ಹ್ಞೂ, ಕೋತಿ ನೋಡಿದೆ. ಹ್ಞೂ, ಇನ್ನೂ ಇದೆ ಮುಂದೆ, ಬೇಜಾನಾಯ್ತು.
ಹಾಂ ಬಾ ಹೋಗೋಣ,
ಹ್ಞೂ ಹ್ಞೂ ತಲೆ ಮೇಲೆ.
ಗಣೇಶನ ಕೈ ಮುಕ್ಕಂಬ.
ಹಾಂ
ಓ, ಒಂದು ಕೋತಿ ಇಲ್ಲೇ ಇದೆ, ನಾನು ನೋಡೇ ಇಲ್ಲ. ಇಲ್ಲಿ ಇಲ್ಲಿ ಚಿಕ್ಕದಿದು ಕಾಣಿಸದೆ, ಇಲ್ಲಿ ಇಲ್ಲಿದೆ. ಏ ಏನೋ ತಿಂತಾ ಇದೆ ಆ ಕಡೆದು ನೋಡು, ಹಂಗೆ ಹಾರೆ.
ಹಾಂ,
ಇಲ್ಲಿ ನೋಡಿ, ಇಲ್ಲಿ ಬಿಸಿಲು ಬಿಸಿಲು ಅಂತಿದೆ, ಈ ಕಡೆಯಿಂದ ಸ್ವಲ್ಪ ನೆರಳು ಸ್ಟಾರ್ಟ್ ಆಯ್ತು ಈಗ.
ಅದೇ ಸ್ವಲ್ಪ ಮರದ ನೆರಳು.
ಹಾಂ, ಸಮಾಧಾನನ?
ಹಾಂ
ಆವಾಗಿಂದ ನೆರಳಿಲ್ಲ ನೆರಳಿಲ್ಲ ಬಿಸಿಲು ಅಂತ ತಲೆ ತಿಂತಿದ್ದೆ ನೋಡಮ್ಮ, ನೆರಳು ಸ್ಟಾರ್ಟ್ ಆಯಿತು.
ಇವಾಗ ಇಲ್ಲಿಂದ ಇಲ್ಲಿ ಸ್ವಲ್ಪ ನೆರಳು ಸ್ಟಾರ್ಟ್ ಆಯಿತು.
ಹಾಂ,
ಹೊಟ್ಟೆ ಬೇರೆ ಹಸಿತಾ ಇದೆ,
ಇನ್ನೇನು ಬಾಲ್ ಇನ್ನೇನು ಪ್ರಸಾದ ಕೊಡ್ತಾರಲ್ಲ, ಊಟ ಟೈಮ್ ಆಗೋಗ್ಬಿಡುತ್ತೆ ಇವಾಗ.
ನಡೀತೆ.
ನಾವು ಪೂಜೆ ಮಾಡಿಸ್ಕೊಂಡು
ಹ್ಞೂ, ಪೂಜೆ ಮಾಡಿಸ್ಬೇಕಿನ್ನವ ಆಮೇಲೆ.
ಪೂಜೆ ಮಾಡಿಸ್ಕೊಂಡು ಕೆಳಗಡೆ ಬರೋಳಗೆ ಇನ್ನೇನು ಟೈಮೇ ಆಗ್ಬಿಡುತ್ತಲ್ಲ.
ಹೌದು,
ನೀನು ಹಿಂದೆಗಡೆ ನೋಡು, ಬಿದ್ರು ಹೆಂಗೆ ಕಾಣಿಸ್ತಿದೆ ಅಂತ, ಸಖತ್ತಾಗಿ ಕಾಣಿಸ್ತಿದೆ ನೋಡಿ. ಇಲ್ಲಿಂದ ಮತ್ತೆ ಬಿಸಿಲು ಸ್ಟಾರ್ಟ್ ಆಯಿತು.
ಹೋದ ಸಲ ಒಯ್ದ್ವಲ್ಲ,
ಏನು ಮೋದ್ಸಲ ಮೋದ್ಸಲ ಹೋದ್ಸಲ ಅದು. ಹಾಂ ಏನು ಹೇಳು?
ಹೋದ ಸಲ ಹೋದ್ವಲ್ಲ, ದಾಸೋಹ ಕಡೆಯಿಂದ ಹೋದ್ರೆ ಸ್ವಲ್ಪ ಹತ್ರ ಆಗ್ಬೋದೇನಪ್ಪ.
ಹಾಂ ಹಾಂ, ಇವಾಗ ಹಂಗೆ ಮಾಡೋದು ನೋಡಿ. ಇವನ್ನ ಸ್ಟಂಟ್ಸ್ ನೋಡಿ, ಸ್ಟಂಟ್ಸ್. ಮನೇನು ನೋಡ್ತಾ ಇದ್ದಾನೆ. ಅಯ್ಯಪ್ಪ ಅಯ್ಯಪ್ಪ, ಇಲ್ಲ ಬಂದ ಇಲ್ಲ ಬಂದ ಅವನು. ಹಾಂ ಕೂತ್ಕೊಂಡ. ಎಷ್ಟೊಂದಿತ್ತು ಆಗಿಂದ.
ಓ, ಅಲ್ಲೊಂದು ಟೆರೆಸ್ ಮೇಲೆ
ಕೋತಿಗಳು ಜಾಸ್ತಿ ಇಲ್ಲಿ, ಕೋತಿಗಳು ತುಂಬ ಜಾಸ್ತಿ ಇದ್ದಾವೆ. ಯಾಕಮ್ಮ ಹಿಂಗಿನ ಹೋಗೋದಾ? ಹಿಂಗಿನ
ಇವಾಗ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಾವು ಒಯ್ದ ಕೂಡಲೇ ಅಭಿಷೇಕ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಪೂಜೆ ಮಾಡ್ಕೊಡ್ತೀವಿ ಇರ್ರಮ್ಮ ಅಭಿಷೇಕ ಮುಗೀಲಿಂದ್ರು. ಅಲ್ಲಿವರೆಗೂ ನಾವು ಅಭಿಷೇಕ ನೋಡ್ಕೊಂಡು ಕೂತಿದ್ವಿ. ಅಭಿಷೇಕ ಮುಗೀತು. ಆಮೇಲೆ ಪೂಜೆ ಮಾಡಿಕೊಟ್ರು. ಪೂಜೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ವೀರಭದ್ರ ಸ್ವಾಮಿಗೊಂದು ಭದ್ರಕಾಳಮ್ಮ ತಾಯಿಗೊಂದು ಪೂಜೆ ಸಾಮಾನು ಸಪ್ರೇಟ್ ಸಪ್ರೇಟಾಗಿ ತಗೊಂಡಿದ್ವಿ. ಅಲ್ಲಿ ಸ್ವಾಮಿಗೆ ಪೂಜೆ ಮಾಡಿಸಿದ್ವಿ. ಇನ್ನು ಭದ್ರಕಾಳಮ್ಮ ತಾಯಿಗೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಆಚೆಲಿ ಕಾಯಿ ಹೊಡ್ಕೊಂಬರೋಣ ಅಂತ ಹೋದೆ. ಅದು ಕೋತಿ ಬಂದು ಕವರ್ ಮಕ್ಕೆ ಕಿತ್ಕೊಂಡು ಹೋಗ್ಬಿಡ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಬರೀ ಕಾಯಿ ಹೂವು ಕೊಟ್ಟು ತಾಯಿಗೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಆ ಕಾಯಿ ಕೈಯಲ್ಲಿ ಹಿಡ್ಕೊಂಡಿದ್ದ ಹಂಗಾದ್ರೆ? ಕಾಯಿ ಒಂದೇ
ಕಾಯಿ ಕೈಲಿ ಇಟ್ಕೊಂಡಿದ್ದೆ, ಒಂದು ಒಡೆಯನ ಅಂತ ಹೋದೆ, ಅಷ್ಟೊಳಗೆ ಬಂದಿದೆ ಕಿತ್ಕೊಂಡು ಬಿಡ್ತು. ಇನ್ನೇನು ಮಾಡೋದು?
ಹಂಗಾರೆ ಬರೀ ಬಾಳೆಹಣ್ಣು ಮತ್ತೆ ಇದು ಮಾತ್ರ ಹೋಯ್ತು ಅನ್ಸುತ್ತೆ.
ಹ್ಞೂ, ಬಾಳೆಹಣ್ಣು ಕಿತ್ಕೊಂಡು ಹೋಗ್ಬಿಡ್ತು. ಬಾಳೆಹಣ್ಣು ಇದೆಲ್ಲ ಹಾಂ ಕವರ್ ಇತ್ತಲ್ಲ, ಅದಕ್ಕೆ ಇನ್ನೇನು ಮಾಡೋದು, ಬರೀ ಕಾಯಿ ಹೊಡ್ಕೊಂಬಂದು ಅಮ್ಮಂಗೆ ಬರೀ ಕಾಯಿ ಒಂದೆರಡು ಹೂವು ಕೊಟ್ಟು ಪೂಜೆ ಮಾಡಿಸಿದ್ವಿ.
ಅದನ್ನ ನೋಡೇ ಅದು ಬಂದಿರೋದು ನಿನ್ನ ಹತ್ರ. ಹಾಂ ಹಾಂ ಮಮ್ಮಿ ನೋಡಲ್ಲಿ, ಅಲ್ಲೊಂದು ಬರ್ತಾ ಇದೆ, ನಿನ್ನ ಹತ್ರನೇ ಬರ್ತಾ ಇದೆ.
ಇವಾಗ ಅಲ್ಲೊಂದು ಬತ್ತೈತಿ ಇಲ್ಲಿ. ಹ್ಞೂ, ಅದಕ್ಕೆ ಬ್ಯಾಗ್ ನೋಡ್ತಿಲ್ಲ. ಇನ್ನು ಏನಾರ ವೀರಭದ್ರ ಸ್ವಾಮಿಗೊಂದು ಭದ್ರಕಾಳಮ್ಮ ತಾಯಿ.